ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ರೇಷನ್ ಕಾರ್ಡ್ನ ಕರೆಕ್ಷನ್ ಮಾಡಿರ್ತೀವಿ, ಅದರ ಒಂದು ಸ್ಟೇಟಸ್ನ ಯಾವ ರೀತಿ ಚೆಕ್ ಮಾಡಬೇಕು ಮತ್ತು ಅಪ್ರೂವ್ ಆಗಿದೆಯಾ ಅಥವಾ ರಿಜೆಕ್ಟ್ ಆಗಿದೆಯಾ, ಪೆಂಡಿಂಗ್ ಇದೆಯಾ, ಯಾವ ರೀತಿಯಲ್ಲಿ ನಾವು ಚೆಕ್ ಮಾಡೋದು ಮತ್ತು ಏನು ಸ್ಥಿತಿ, ಯಾವ ಸ್ಥಿತಿಯಲ್ಲಿದೆ ಅಂತ ಕೂಡ ಯಾವ ರೀತಿ ಚೆಕ್ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಪಕ್ಕದಲ್ಲಿ ಇರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಮತ್ತು ಶೇರ್ ಮಾಡಿ ಇದೇ ರೀತಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ಬೋದು, ಮೊದಲನೇದಾಗಿ ಆಹಾರ ಡಾಟ್ ಕಾಮ್ಗೆ ಭೇಟಿ ನೀಡಬೇಕಾಗುತ್ತೆ. ಭೇಟಿ ನೀಡಿದ ನಂತರ ನೋಡ್ಬೋದು, ಇಲ್ಲಿ ಈ ಸ್ಥಿತಿ ಮೇಲೆ ಕ್ಲಿಕ್ ಮಾಡಿ. ಈ ಸ್ಥಿತಿ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು, ಇಲ್ಲಿ ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಸ್ನೇಹಿತರೆ, ಮತ್ತು ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಮದು ಯಾವ ಜಿಲ್ಲೆ ಇರುತ್ತೆ ಆ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿ. ನಾನು ನಮ್ಮದು ಈ ಜಿಲ್ಲೆಯಲ್ಲಿ ಬರುತ್ತೆ, ನಾನು ಈ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಮೂರನೇ ಆಪ್ಷನ್ಸ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಸ್ನೇಹಿತರೆ, ಯಾವ ರೀತಿ ನಾವು ಚೆಕ್ ಮಾಡೋದು ಮತ್ತು ಸೇರ್ಪಡೆ ಮಾಡಿರೋದಾಗಿರ್ಬೋದು ಮತ್ತು ಡಿಲೀಟ್ ಮಾಡಿರೋದಾಗಿರ್ಬೋದು ಮತ್ತು ಕರೆಕ್ಷನ್ನ ಅಪ್ಡೇಟ್ ಕೂಡ ಆದ ರೇಷನ್ ಕಾರ್ಡ್ನ ಅಪ್ಡೇಟ್ ಮಾಡೋದಾಗಿರ್ಬೋದು, ಯಾವ ಒಂದು ಸ್ಟೇಟಸ್ನ ಯಾವ ರೀತಿ ಚೆಕ್ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಇಲ್ಲಿ ನಿಮಗೆ ಕರೆಕ್ಷನ್ ಮಾಡೋಕೆ ಹೋದಾಗ ಒಂದು ಅಕ್ನಾಲಜ್ಮೆಂಟ್ನ ಸ್ಲಿಪ್ ಕೊಟ್ಟಿರ್ತಾರೆ. ಆ ಸ್ಲಿಪ್ಪಲ್ಲಿ ಅಕ್ನಾಲಜ್ಮೆಂಟ್ ನಂಬರ್ ಇರುತ್ತೆ. ಆ ನಂಬರ್ನ ಇಲ್ಲಿ ಹಾಕ್ಕೊಳ್ಳಿ. ಹಾಕೊಂಡ ನಂತರ ನೋಡ್ಬೋದು, ಎಸ್ ಗೋ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಅದರ ಒಂದು ಸ್ಥಿತಿ ಏನಾಗಿದೆ ಅಂತ ಕೂಡ ಚೆಕ್ ಮಾಡ್ಬೋದಾಗಿರುತ್ತೆ. ನೋಡ್ಬೋದು, ಯಾವ ದಿನಾಂಕದೊಂದು ಅರ್ಜಿ ಸಲ್ಲಿಸಿದ್ರ ಮತ್ತು ಆಹಾರ ನಿರೀಕ್ಷಕರಿಂದ ಆಹಾರ ನಿರೀಕ್ಷಕರಿಂದ ಅನುಮೋದನೆಗೊಂಡಿದೆ ಅಥವಾ ರಿಜೆಕ್ಟ್ ಆಗಿದೆ ಅಂತ ಕೂಡ ಬಂದಿರುತ್ತೆ. ನೋಡ್ಬೋದು ಸ್ನೇಹಿತರೆ. ಮತ್ತು ಇದು ಅಕ್ನಾಲಜ್ಮೆಂಟ್ ನಂಬರ್ ನಮ್ಮ ಹತ್ರ ಇರಲಿಲ್ಲ, ಕಳೆದು ಹೋಗಿತ್ತು ಅಂದರೆ ಏನು ಮಾಡಬೇಕಂದ್ರೆ ಈ ಕ್ಲಿಯರ್ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇದರಲ್ಲಿ ಫಸ್ಟ್ನೇ ಒಂದನೇ ಬಾಕ್ಸಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರನ್ನು ಹಾಕ್ಕೋಬೇಕಾಗುತ್ತೆ. ರೇಷನ್ ಕಾರ್ಡ್ ನಂಬರನ್ನು ಹಾಕೊಂಡ ನಂತರ ಮತ್ತೆ ಇಲ್ಲಿ ಗೋ ಅಂತ ಕ್ಲಿಕ್ ಮಾಡಿದ್ರೆ ಅದರದ್ದು details A to Z approve ಆಗಿದೆ ಅಥವಾ ರಿಜೆಕ್ಟ್ ಆಗಿದೆ ಅಂತ ಎ ಟು ಜೆಡ್ ಮಾಹಿತಿ ಇಲ್ಲಿ ಗೊತ್ತಾಗುತ್ತೆ. ನೋಡ್ಬೋದು, ಈಗ ನಾನು ಆಲ್ರೆಡಿ ಇವಾಗ ಅಕ್ನಾಲಜ್ಮೆಂಟ್ ನಂಬರನ್ನು ಹಾಕಿ ತೋರಿಸಿದ್ದೀನಿ. ಇನ್ನು ಪೆಂಡಿಂಗ್ ಅಂತ ಐತೆ, ನೋಡ್ಬೋದು ಈ ರೀತಿ ಬಂದಿರುತ್ತೆ. ಅಪ್ರೂವ್ ಅಂತ ಬಂದರೆ ಆಹಾರ ನಿರೀಕ್ಷಕರ ಅನುಮೋದನೆಗೊಂಡಿದೆ ಅಂತ ಬರುತ್ತೆ. ನೋಡ್ಬೋದು, ಇಲ್ಲಿ ಇದೇ ರೀತಿಯಲ್ಲಿ ಇದು ಪೆಂಡಿಂಗ್ ಇದೆ. ಇದನ್ನು ನಾನೀಗ ಈ ನಂಬರ್ ಇಲ್ಲದೇ ನಾವು ಯಾವ ರೀತಿಯಲ್ಲಿ ನಮ್ಮ ರೇಷನ್ ಕಾರ್ಡ್ ಮುಖಾಂತರನೇ ಚೆಕ್ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ಬೋದು ನೋಡ್ಬೋದು ಇಲ್ಲಿ ಕ್ಲಿಯರ್ ಅಂತ ಕ್ಲಿಕ್ ಮಾಡಿ. ಕ್ಲಿಯರ್ ಅಂತ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು, ಇಲ್ಲಿ ರೇಷನ್ ಕಾರ್ಡ್ ನಂಬರನ್ನು ಹಾಕ್ಕೊಳ್ಳಿ. ಹಾಕೊಂಡ ನಂತರ ಗೋ ಅಂತ ಕ್ಲಿಕ್ ಮಾಡಿ. ನೋಡ್ಬೋದು ನೋಡ್ಬೋದು ರೇಷನ್ ಕಾರ್ಡ್ ನಂಬರನ್ನು ಹಾಕ್ಕೊಂಡು ಯಾವ ರೀತಿಯಲ್ಲಿ ನಾನು ಚೆಕ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಗೋ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಸ್ನೇಹಿತರೆ, ಆಲ್ರೆಡಿ ಒಂದು ಅಪ್ರೂವ್ ಆಗಿರೋದಿದೆ ಮತ್ತು ಒಂದು ಪೆಂಡಿಂಗಲ್ಲಿ ಇರೋದಿದೆ. ಅಕ್ನಾಲಜ್ಮೆಂಟ್ ನಂಬರ್ ಕಳೆದೋದ್ರೂ ಕೂಡ ನಿಮ್ಮ ಮೊಬೈಲ್ ಮೂಲಕನೇ ನೀವೇ ಸ್ವತಃ ನಿಮ್ಮ ಮೊಬೈಲ್ ಫೋನಿಂದನೇ ಚೆಕ್ ಮಾಡ್ಬೋದು. ಯಾವುದೇ ಒಂದು ಕೇಂದ್ರಕ್ಕೆ ಭೇಟಿ ನೀಡದೇ ನಿಮ್ಮ ಅರ್ಜಿ ಸ್ಥಿತಿ ಏನಾಗಿದೆ, ನಿಮ್ಮ ಅರ್ಜಿ ಹಾಕಿರ್ತೀರ, ಹಾಕಿದ ಮೇಲೆ ಅದನ್ನು ಸ್ಟೇಟಸ್ ಚೆಕ್ಕೇ ಮಾಡೋಕ್ಕೆ ಹೋಗಿರಲ್ಲ, ಸುಮ್ಮನೆ ಡೌನ್ಲೋಡ್ ಮಾಡಬೇಕಂದ್ರೆ ಮತ್ತೆ ಅದಕ್ಕೆಲ್ಲ ಚಾರ್ಜಸ್ ಆಗುತ್ತೆ. ಇದನ್ನು ಮೊದಲೇ ಚೆಕ್ ಮಾಡಿಕೊಂಡು ಅಪ್ರೂವ್ ಆಗಿದೆಯಾ ಅಥವಾ ರಿಜೆಕ್ಟ್ ಆಗಿದೆಯಾ ಅಂತ ಚೆಕ್ ಮಾಡಿಕೊಂಡು ನಿಮ್ಮ ರೇಷನ್ ಕಾರ್ಡ್ ನೀವು ಹೊಸದಾಗಿ ಪ್ರಿಂಟನ್ನು ತೆಕ್ಕೊಳ್ಬೋದಾಗಿರುತ್ತೆ. ನೋಡ್ಬೋದು, ತುಂಬ ಅಂದರೆ ತುಂಬ ಸುಲಭವಾಗಿದೆ. ನೀವು ಕೂಡ ನಿಮ್ಮ ಮೊಬೈಲ್ ಮೂಲಕನೇ ಚೆಕ್ ಮಾಡ್ಕೋಬೋದು. ಯಾವುದೇ ಒಂದು ಕೇಂದ್ರಕ್ಕೆ ಭೇಟಿ ನೀಡದೇ ನಿಮ್ಮ ಸ್ವತಃ ನಿಮ್ಮ ಮೊಬೈಲ್ ಫೋನಿಂದಲೇ ನೀವು ಕೂಡ ಮಾಡ್ಕೋಬೋದು. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಕೂಡ ಮಾಡ್ಬೋದು. ಅದೇ ರೀತಿಯಲ್ಲಿ ಇಂಥ ಮಾಹಿತಿ ಬೇಕಾದಲ್ಲಿ ನಮಗೆ ಕಮೆಂಟ್ ಕೂಡ ಮಾಡ್ಬೋದಾಗಿರುತ್ತೆ. ಕೊನೆವರೆಗೂ ವಿಡಿಯೋ ನೋಡೋದಕ್ಕಾಗಿ.